Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ವಿಮಾನ ನಿಲ್ದಾಣಗಳು ಮತ್ತು ಅವುಗಳ ರನ್ವೇಗಳ ನಿರ್ಮಾಣಕ್ಕೆ ಸಾಕಷ್ಟು ಸಂಶೋಧನೆ ನಡೆಯುತ್ತವೆ. ಆದರೂ ಕೆಲವು ವಿಮಾನ ನಿಲ್ದಾಣಗಳು ಮತ್ತು ಅವುಗಳ ರನ್ವೇಗಳು ತುಂಬಾ ಅಪಾಯಕಾರಿ. ಕೆಲವು ಏರ್ಪೋರ್ಟ್ನಲ್ಲಿ ವಿಮಾನವನ್ನ ಇಳಿಸುವಾಗ ಪೈಲಟ್ 100 ಬಾರಿ ಯೋಚಿಸ್ತಾನೆ. ಜೊತೆಗೆ ಟೇಕ್ ಆಫ್ ಸಂದರ್ಭದಲ್ಲೂ ಉಸಿರು ಬಿಗಿ ಹಿಡಿದು ಆಪರೇಟ್ ಮಾಡ್ತಾರೆ. ಅತ್ಯಂತ ಭಯಾನಕ ವಿಮಾನ ನಿಲ್ದಾಣಗಳಲ್ಲಿ ಕುಲ್ಲು ವಿಮಾನ ನಿಲ್ದಾಣ ಕೂಡ ಒಂದು. ಹಿಮಾಚಲ ಪ್ರದೇಶದಲ್ಲಿರೋ ಈ ನಿಲ್ದಾಣವನ್ನ ಭುಂತರ್ ವಿಮಾನ ನಿಲ್ದಾಣ ಅಂತಲೂ ಕರೆಯಲಾಗುತ್ತೆ. ಇದು 3566 ಅಡಿ ರನ್ವೇ ಹೊಂದಿದೆ. ಇಲ್ಲಿನ ರನ್ವೇ ದೊಡ್ಡ ಸವಾಲೇ ಸರಿ. ವಿಮಾನ ನಿಲ್ದಾಣದ ಸುತ್ತಲೂ ಎತ್ತರದ ಪರ್ವತಗಳಿಂದ ಆವೃತವಾಗಿರೋದ್ರಿಂದ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ತುಂಬಾ ತ್ರಾಸದಾಯಕ. Juancho e yrausquin airport. ಈ ವಿಮಾನ ನಿಲ್ದಾಣ ನೆದರ್ಲ್ಯಾಂಡ್ಸ್ನ ಸಬಾ ದ್ವೀಪದಲ್ಲಿದೆ, ಅಂದ್ರೆ Island of Saba ದಲ್ಲಿದೆ. ಇಲ್ಲಿರೋ ರನ್ವೇ ವಿಶ್ವದಲ್ಲಿ ಅತ್ಯಂತ ಚಿಕ್ಕ ರನ್ವೇ. ಇದರ ಉದ್ದ ಕೇವಲ 400 ಮೀಟರ್ಗಳು. ಎರಡೂ ಬದಿಗಳಲ್ಲಿ ಎತ್ತರದ ಪರ್ವತಗಳು ಮತ್ತು ಸಮುದ್ರದಿಂದ ಆವೃತವಾಗಿದೆ. ಲುಕ್ಲಾ ವಿಮಾನ ನಿಲ್ದಾಣ. ಎವರೆಸ್ಟ್ ಬೇಸ್ ಕ್ಯಾಂಪ್ಗೆ ಹೋಗುವವರಿಗೆ ನೇಪಾಳದ ಲುಕ್ಲಾ ವಿಮಾನ ನಿಲ್ದಾಣ ಪ್ರವೇಶ ದ್ವಾರ. ಎರಡೂ ಪರ್ವತಗಳ ನಡುವೆ 457 ಮೀಟರ್ ಉದ್ದದ ರನ್ವೇ ಇದೆ. ಇಲ್ಲಿನ ವಿಮಾನ ನಿಲ್ದಾಣಗಳ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ಪ್ರಕ್ರಿಯೆಗಳು ಹವಾಮಾನದ ಮೇಲೆ ಡಿಪೆಂಡ್ ಆಗಿದೆ. McMurdo Station. ಅಂಟಾರ್ಟಿಕಾದಲ್ಲಿರೋ ಮ್ಯಾಕ್ಮುರ್ಡೋ ಐಸ್ ರನ್ವೇ ಸಂಪೂರ್ಣವಾಗಿ ಮಂಜುಗಡ್ಡೆಯಿಂದ ಮಾಡಲ್ಪಟ್ಟಿದೆ. ಇದನ್ನು ಬೇಸಿಗೆಯಲ್ಲಿ ತಾತ್ಕಾಲಿಕವಾಗಿ ಬಳಸಲಾಗುತ್ತೆ. ಇದರ ಉದ್ದ ಕೇವಲ 557 ಮೀಟರ್. Agatti ವಿಮಾನ ನಿಲ್ದಾಣ. ಇದು ಲಕ್ಷದ್ವೀಪ ದ್ವೀಪಗಳ ಅಗಟ್ಟಿ ದ್ವೀಪದಲ್ಲಿದೆ. ಇದರ ರನ್ವೇ ಉದ್ದ 4223 ಅಡಿಗಳು. ಇದು ಕಡಲ ತೀರದಲ್ಲಿದೆ. ಕ್ರಿಸ್ಟಿಯಾನೋ ರೊನಾಲ್ಡೋ ವಿಮಾನ ನಿಲ್ದಾಣ. ಇದು ಪೋರ್ಚುಗಲ್ನಲ್ಲಿದೆ. ಇದನ್ನ ಇಂಜಿನಿಯರಿಂಗ್ನ ಅದ್ಭುತ ಅಂತ ಕರೆಯಲಾಗುತ್ತೆ. ಇದನ್ನ ಸಮುದ್ರದ ಮೇಲೆ ನಿರ್ಮಿಸಲಾಗಿದೆ. ರನ್ವೇ ವಿಸ್ತರಿಸಲು 180 ಕಂಬಗಳನ್ನು ಬಳಸಲಾಗಿದೆ. ಬಾರಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಈ ವಿಮಾನ ನಿಲ್ದಾಣವನ್ನು ಸ್ಕಾಟ್ಲೆಂಡ್ನಲ್ಲಿ ನಿರ್ಮಿಸಲಾಗಿದೆ. ಅತ್ಯಂತ ಅಪಾಯಕಾರಿ ವಿಮಾನಗಳಲ್ಲಿ ಇದು ಒಂದು. ಕರಾವಳಿಯಲ್ಲಿ ಲ್ಯಾಂಡಿಂಗ್ ನಡೆಯುತ್ತೆ. ಕೆಲವೊಮ್ಮೆ ಅಪಾಯಕಾರಿ ರೀತಿಯಲ್ಲಿ ಪರಿಸ್ಥಿತಿ ಎದುರಾಗುತ್ತೆ.